ಆ ಪುಣ್ಯ ಹಿರೇಮೆಂಡಿಗೇರಿ ಗ್ರಾಮದ ಸಕಲ ಸದ್ಭಕ್ತರಿಗಿದೆ. ಶಿಗ್ಗಾಂವ್ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಇಡೀ ಲೋಕ ಕಲ್ಯಾಣಕ್ಕೆ, ಕಲ್ಯಾಣದ ಎಲ್ಲ ಭಕ್ತರಿಗೆ ಇದೆ ಅಂತಕ್ಕಂಥ ಮಾತುಗಳನ್ನು, ಮಾತಲ್ಲ ವಚನ, ವಚನ ಅಷ್ಟೇ ಅಲ್ಲ ಆಶೀರ್ವಾದ ಅಂತ ತಿಳಿದುಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಭಕ್ತಿಪೂರ್ವಕವಾಗಿ ಬಣ್ಣದ ಮಠದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸಿ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಮನ್ನಿರಂಜನ ಪ್ರಣವ ಸ್ವರೂಪಿ ಸಂಗನಬಸವ ಮಹಾಸ್ವಾಮಿಗಳು ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನದ ಮೂಲಕ ನಮಗೆ ಮಾರ್ಗದರ್ಶನವನ್ನು ಮಾಡಬೇಕಂತ ಪ್ರಾರ್ಥನೆಯನ್ನು.
ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಮನಮಂದಿರದ ದೈವವಾದಂತಹ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳ ಪಾದನಮನಗಳು ಹಾಗೂ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿದಂಥ ಬಣ್ಣದ ಮಠದ ಶ್ರೀಗಳ ಪಾದನಮನಗಳು ಹಾಗೂ ನೂತನವಾಗಿ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಚನ್ನವೀರ ದೇವರಲ್ಲಿ ಇಲ್ಲಿ ಸೇರಿದ ಎಲ್ಲ ಭಕ್ತರ ಹೃದಯ ಕಮಲಗಳಿಗೆ ಶರಣು ಶರಣ. ಇಲ್ಲಿ ಏನದಪ್ಪ ಅಂತಂದ್ರೆ ಒಂದು ನಿದರ್ಶನ ಹೇಳ್ತೇನೆ, ಅದನ್ನು ತಿಳ್ಕೋಬೇಕಾಗೈತಿ. ಭಾಳ ಜನ ಕೂಡಿದ್ರು ಅಂತಂದ್ರೆ ಒಂದು ಮಾತು ಹೇಳ್ತಾರೆ, ಹಿಂಡು ಹೊರೆಯರು ಕೂಡಿದ್ರೆ ವಿನಯ ಹದಗೆಡ್ತದೆ. ಎಷ್ಟು ಮಂದಿ ನೋಡ್ರಿ, ಗಾದೆ ಮಾತು ವೇದವನ್ನು ಮೀರಿತ್ತು. ವೇದ ಓದಿನ ಮಾತು, ಗಾದೆ ಮಾತು ನಮ್ಮ ನೈಜ ಜೀವನ. ಭಾಳ ಮಂದಿ ಕೂಡಿದ್ರಪ್ಪ ಅಂದ್ರೆ ಗದ್ದೆತ್ತದೆ. ಇಲ್ಲಿ ಗದ್ದೆಲ್ಲಂಥದ್ದು ಏನೂ ಇಲ್ಲ. ಇಲ್ಲಿ ಗದ್ದೆಲ್ದಂಥ ಸ್ವಾಮಿಗಳು ಗದ್ದೆಲ್ದಂಗೆ ಪಟ್ಟಾಧಿಕಾರ ಮಾಡಿಕೊಂಡು ತಮ್ಮ ನೂತನವಾದಂತಹ ಶಿವಯೋಗಕ್ಕೆ ಅನುವು ಮಾಡಿಕೊಡುವ ಉದ್ದೇಶಕ್ಕಾಗಿ ಅವರು ಒಪ್ಪಿಗೆ ಆಗೈತಿ. ಈಗಿನ ಕಾಲಕ್ಕೆ ಸ್ವಾಮಿಗಳು ಮಾಡೋದು ದೊಡ್ಡ ಕಠಿಣ ಐತಿ. ಯಾಕೆ ಕಠಿಣ ಐತಿ ಅಂತ ಕೇಳಿದ್ರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. 3000 ಮಠಕ್ಕೆ ಎಲ್ಲರೂ ಹೋಗ್ತಾರೆ. ಇಲ್ಲೇ ಮುರುಗೇಂದ್ರ ಮಠ ಅಂತ ಐತಿ ನೋಡ್ರಿ ಮಣಕಟ್ಟಿಗೆ. ಯಾರಪ್ಪ ಅಂದ್ರೆ ಅಲ್ಲಿ ಏನೈತಿ ಅಂತ ಕೇಳ್ತಾರೆ ಸ್ವಾಮಿಗಳು. ಏನು ಕೇಳ್ತಾರೆ ಅಲ್ಲಿ? ಆಸ್ತಿ ಎಷ್ಟೈತಿ, ಅಂತಸ್ತು ಎಷ್ಟೈತಿ, ಅಲ್ಲಿ ಕಾಂಪಿಟೇಷನ್ ಐತಿ. ಆದ್ರೆ ಈ ವಿರಕ್ತ ಮಠ ಇತ್ತಲ್ಲ, ಈ ಮಠಕ್ಕೆ ಯಾರೂ ಇದ್ದಿದ್ದೇ ಇಲ್ಲ. ನಾನಂತಿ ದೇವರಣೆ ಆಗುವಂಥವನು ಅಲ್ಲ, ಆಗೋದಿಲ್ಲ ಅನ್ನೋವಾಗ ಹಿಂದಿನ ಗುರುಗಳ ವಾಣಿ ಆಗಿತ್ತಲ್ಲ. ಏನಾಗಿತ್ತು ಅಂತಂದ್ರೆ, ಈ ಮಠ ನಾನು ಲಿಂಗೈಕ್ಯ ಆದ ನಂತರ ಮಠ ಬೀಳ್ತತಿದು, ಕತ್ತಿ ನಿಲ್ಲೋದಿಲ್ಲ ಇಲ್ಲಿ ಅನ್ನುವಂಥದ್ದಾಗಿ ಹೇಳುವಂಥ ಜಾಗ ಆಗಿತ್ತು. ಜನರು ತಂದು ಹೇಲಾಕ್ ಬರುವ ಜಾಗ ಆಗಿತ್ತು. ಮಠಗಳಲ್ಲಿ ಹೆಂಗಿರ್ತಾವೆ ತಿಳ್ಕೊಳ್ರಿ, ಅದರ ಪವಾಡವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಆದ ಹೊತ್ನ್ಯಾಗ ನಾ ಸುಮ್ಮನೆ ನನ್ನ ನಾರಾಯಣ ಅನುಗ್ರಹ ಆತು, ಸಂಗನಬಸವ ಸ್ವಾಮಿಗಳ ಅನುಗ್ರಹ ಆತು, ಸುಮ್ಮ ಬಂದೆ ಮಠದಾಗ ಕುಂತೆ. ಇವ್ರಿಗಿನ್ನೂ ಒಂದು ಕೆಂಪು ಅರಿಬಿರ ಮ್ಯಾಗ ಐತಿ, ನನಗೆ ಕೆಂಪು ಅರಿಬಿನೂ ಇದ್ದಿದ್ದಿಲ್ಲ ಅವಾಗ. ಹಂಗೆ ಸುಮ್ಮನೆ ಒಂದು ಪೈಜಾಮ ಹಾಕ್ಕೊಂತಿದ್ದೆ, ಸುಮ್ಮನೆ ಕೂತ್ಕೊಂಡೆ. ನಾನು ಮಂದಿ ಬಂದು ನೋಡಕತ್ರು. ಒಂದು ವರ್ಷ ಆದರೂ ಹೇಳುವಲ್ಲ, 2 ವರ್ಷ ಆದರೂ ಹೇಳುವಲ್ಲ, ಏನು ಮಾಡಲ್ಲ. ಅವಾಗ ಹಂದಿನೂರು ದನಿಯರಂತಿದ್ರು. ಆ ದನಿಯರು ಭವಿಷ್ಯವಾಣಿ ನೋಡ್ತಿದ್ರು. ಈ ಶಿವಾನಂದ ಹಿರೇಮಠ ಅದಾರಲ್ಲ, ಇವ್ರದ್ದು ಒಂದು ಸೊಸೈಟಿ ಇತ್ತು. ಆ ಸೊಸೈಟಿ ಒಳಗೆ ನಾನು ಹೊಂಟಿದ್ದೆ, ಕರೆದ್ರು, ಏ ಸ್ವಾಮಿ ಬಾ ಇಲ್ಲಿ. ಕರೆದ ಮೇಲೆ ನಾ ಏನಂದೆ, ಯಾಕ್ರಿ ಅಂದೆ, ನಿನ್ನ ಬಗ್ಗೆ ಒಂದು ಪವಾಡ ಹೇಳ್ಬೇಕು ನಾನು ಅಂದರು. ಏ ಮಾರಾಯ, ಬುಧವಾರ ಇವತ್ತು ಸಂತಿಗೆ ರೊಕ್ಕಿಲ್ಲ, ಆಳಿಗೆ ಕೊಡ್ಬೇಕು, ನೀ ಏನು ಗಂಟು ಬಿದ್ದೀಯೋಪ್ಪ, ನೀ ಹಂದಿಗನೂರ ನೀನು ಹಂದಿ ನೀನು ಅಂದೆ. ಶಬ್ದ ಹಿಂಗೆ ಬರ್ತಿದ್ವು ನಾವು, ಈಗೂ ಹಂಗೆ ಅದಾವು. ಈಗೂ ಏನು ಹೊಸ ಶಬ್ದಗಳನ್ನು ತಗೊಂಡು ಫಾಲ್ಸಿ ಮಾಡುವಂಥ ವಿಚಾರಕ್ಕೆ ಒಲ್ಲೆ ಅನ್ನೋವನ ಅಲ್ಲ. ಅವಾಗ ಅವ್ರು ಕರೆದ್ರು, ರಂಗಣ್ಣ ಅಂತ ಕರೆದ್ರು, ದೇಸಾರ್ ಕರೆದ್ರು, ಎಲ್ಲರೂ ಕರೆದು ಏನಂದರು, ಇವು ಇಷ್ಟನೇ ತಾರೀಕಿಗೆ ಇಷ್ಟನೇ ದಿವಸಕ್ಕೆ ಹಿಂಗೆ ಹೋಗಿ ಮಠದಾಗ ಕುಂದಿರ್ತಾನ ಅಂತ. ನಿನಗೆ ಎಲ್ಲ ಮುಗ್ದತ್ತೀಗ, ಮಠನೂ ಖಾಲಿ ಐತಿ, ನೀನೇ ಹೋಗಿ ಯಾಕೆ ಕುಂದಿರಬಾರ್ದು ಅಂತ. ನೀ ಈಗ ಅತಿ ಮಾತಾಡಕ್ಕೆ ಹೋಗ್ಬೇಡ, ನನಗೆ ರೊಕ್ಕ ಬೇಕಾಗ್ಯಾವ ಅಂದೆ. ಅವ್ರು ಏನಂದರು, ಎಷ್ಟು ಬೇಕು ಅಂದರು. 3,000 ರೂಪಾಯಿ ಬೇಕು. ಸುಮ್ಮನೆ ರೊಕ್ಕ ಕೊಟ್ಟರು. ಏಯ್ ಮಾದೇವಪ್ಪ, ಅವ್ನು 3,000 ರೂಪಾಯಿ ಕೊಟ್ಟು ಕಳ್ಸಂದ್ರು. 3,000 ರೂಪಾಯಿ ಕೊಟ್ಟೆ, ನಾನು ಸಂತಿ ಮಾಡಿಕೊಂಡೆ, ಸುಮ್ಮನೆ ಬಂದೆ. ಮುಂದೆ ನನಗೆ ಆ ಮಾರ್ಫಾತ್ ಆದ ಹೊತ್ನ್ಯಾಗ ಮಾರ್ಗದರ್ಶಕರಂತೂ ನಿಮ್ಗೆ ಇನ್ನೂ ಇವ್ರಿಗೆ ಯಾರು ಅದಾರ ಹಿರಿಯರು ಅಂತೇಳಿ ನನಗೆ ಆ ಹಂದಿಗನೂರ ಧನಿಯರ ಮಾರ್ಗದರ್ಶಕರಾದರು ಇವರು. ಎಂಥ ಮಾತೈತೆ ನೋಡ್ರಿ ಇದು. ಅವರಿಗೆ ಎಲ್ಲ ಅರಿವು ಕೊಡ್ತಿದ್ರು ಅವರು. ಜ್ಯೋತಿಷ್ಯ ಶಾಸ್ತ್ರ ಗೊತ್ತಿತ್ತು, ಎಲ್ಲ ಮಂತ್ರಗಳು ಗೊತ್ತಿದ್ವು. ಅವ್ರು ಬಂದು ಹೇಳಕತ್ತರು, ನನಗೆ ಅದ್ರ ಅರ್ಥನ ಆಗ್ತಿದ್ದಿಲ್ಲ. ಏನು ಕ್ವಾಣದ ಮುಂದೆ ಕಿನ್ನೂರಿ ಬಾರಿಸ್ದಂಗೆ ಆಗ್ತಿತ್ತು. ಆಗ ಹೊತ್ನ್ಯಾಗ ಕೊಂಪ್ಯಾರು ಮೊಳಗ್ಯಾರು ಅನ್ನುವಂಥ ಸ್ಥಿತಿ ಇದ್ದದ್ದು. ಈ ಮಠ ಯಾವ ರೀತಿ ಬೆಳೀತು ಅಂತಂದ್ರೆ, ಈ ತಾಲೂಕಿಗಟ್ಟ ಅಲ್ಲ, ಇನ್ನು ಮುಂದಿನ ತಾಲೂಕಿಗೂ ಕೂಡ ಪ್ರತಿಷ್ಠಿತವಾದಂಥ ಒಂದು ವಿರಕ್ತ ಮಠ ಅನ್ನುವಂಥ ಸ್ಟೇಜಿಗೆ ಬೆಳೀತು ಅಂತಂದ್ರೆ ಇಲ್ಲಿ ವಿದ್ಯೆ ಬುದ್ಧಿಯರ. ನೀವೆಲ್ಲರೂ ಕಣ್ಣಾರೆ ಕಂಡೀರಿ ಈ ಮಠದ ಸ್ಥಿತಿ ಹೆಂಗಿತ್ತು, ಈ ಮಠ ಹೆಂಗಾತು. ಯಾರನ್ನಾರ ಕೇಳಿರೇನು ಈವರೆಗೂ? ಶಿಕಾವ್ ಸ್ವಾಮಿಗಳು ಎಲ್ಲಾರು ಭಿಕ್ಷಾ ಬೇಡಿರೇನು? ಇಲ್ಲ, ಭಿಕ್ಷಾ ಕೇಳಿಲ್ಲ. ಅವ್ರು ಬಂದು ಕೊಡು ರಾಜಕಾರಣಿಗಳನ್ನ ಬೆನ್ನತ್ತಿ, ಇವ್ರು ಬಂದು ಕೊಡು ಗಂಗಣ್ಣ ಭಾಳ ಪರಿಚಯವಾದ ಬೊಮ್ಮಾಯಿಗೆ ಅಂತೇಳಿ ಗಂಗಣ್ಣನ ಹತ್ರ ಬೆನ್ನತ್ತಿ ಇಲ್ಲ. ಯಾವುದೇ ಇದ್ದು ಒಂದು ಮಾತನ್ನು ಹೇಳ್ತಾರ ವಚನಕಾರರು, ಅಂಗನೆಗೆ ಒಲಿದುವುದು ಬಂಗಾರ ದೊರೆಯುವುದು, ಸಂಗ್ರಾಮದಲ್ಲಿ ವಿಜಯಿಸುವುದು, ಇವು ಮೂರು ಸಂಗಯ್ಯನ ಒಲುಮೆ. ಒಬ್ಬ ಮನುಷ್ಯಾಗ ಸಂಗಯ್ಯನ ಒಲುಮೆ ಆಯಿತು ಅಂತಂದ್ರೆ ಇವೆಲ್ಲ ಕ್ರೋಢೀಕರಣ ಮಾಡೋದನ್ನ ಬಿಟ್ಟು ಬಿಡ್ರಿ, ಮನಸ್ಸಿಂದ ಅವ್ರ ಪಟ್ಟಾಧಿಕಾರ ಮಾಡೋದು. ಇಷ್ಟ ತಲೆಯಾಗಿಟ್ಕೊಡ್ರಿ, ದೇವ್ರು ತಾನೇ ನಿಮ್ಮನ್ನು ನಡ್ಕೋತಾನೆ. ಇದರಲ್ಲಿ ವೈಷಮ್ಯತೆಯನ್ನು ಮಾಡಬೇಡಿ. ಇದು ಮಹಾಶಾಪ. ನೀವೇನಂದ್ರೆ ಮಠದಿಂದ ಸಿಗೋದು ವರ ಇಲ್ಲ ಶಾಪ. ಮಠಕ್ಕೆ ಬಂದು ನಡ್ಕೊಂತೀರಿ ಅಂದ್ರೆ ವರ ಆಕತಿ. ಮಠದ ಬಗ್ಗೆ ಇಲ್ಲ ಸಲ್ಲದ ಮಾತಾಡ್ಕೊಂಡು ಹೋಗ್ತೀವಿ ಅಂದ್ರೆ ಶಾಪ ಆಕತಿ. ಆ ಶಾಪಗ್ರಸ್ತರಾಗೋದ್ರೊಳಗೆ ನೀವು ಯಾರೂ ಆಗಬಾರ್ರಿ. ಅವೆಲ್ಲ ಏನಾಗಬೇಕಾಗೈತಿ? ವರ ಪಡೆಯುವಂಥ ಭಕ್ತರಾಗಬೇಕು. ನಮಗೆ ಬಹಳ ಮಂದಿ ಕುಡಿಲ್ರಿ ಅನ್ನಕ್ಕೆ ಹೋಗ್ಬೇಡ್ರಿ, ಭಾಳ ರೊಕ್ಕ ಕುಡಿಲ್ರಿ ಅನ್ನಕ್ಕೆ ಹೋಗ್ಬೇಡ್ರಿ, ತಾಣ ಕೊಡಿಸ್ತಾನೆ ದೇವರು. ನೀವು ಒಂದು ಮನಸ್ಸಿನಿಂದ ಕೂಡ್ಕೊಂಡು ಏನು ಮಾಡ್ಬೇಕಾಗೈತಿ ಅಂದ್ರೆ, ಯಾರ್ಯಾರು ಯಾವ ಹಳ್ಳಿಯವರು ಎದ್ದು ನಿಲ್ರಿ ನೋಡೋಣ, ಯಾವ ಹಳ್ಳಿಯವ್ರು ಬಂದಿರಿ, ಒಬ್ಬೊಬ್ಬರ ಹೆಸರು ಹೇಳ್ರಿ ನೋಡೋಣ.
ನಮ್ಮ ಕುರ್ಸಾಪುರ.
ಕುಲ್ಶಾಪುರ. ಮತ್ತೆ ಯಾರು ಬಂದಿರಪ್ಪ ಕುಲ್ಶಾಪುರದಿಂದ? ಕುಲ್ಶಾಪುರದಿಂದ ಮೊದಲು ಕುಲ್ಶಾಪುರದಿಂದ ಯಾರ್ಯಾರು ಬಂದಿರಪ್ಪ? ಒಬ್ಬನ ಆಗಲಿ, ಒಬ್ಬನ ಅಂದ್ರೆ 100 ಮಂದಿ ಸಮ ಇರ್ತಾನೆ ಐನೇರು. ಒಬ್ಬ ಐನೇರು ಅಂದ್ರೆ ಒಂದು 100 ಮಂದಿ ಸಮ ಇರ್ತಾನೆ. ಅದರ ಜವಾಬ್ದಾರಿ ನೀವು ತಗೋರಿ. ನಿಮ್ಮ ಮನೆ ಜನರನ್ನು ಕೂಡಿಸ್ಕೊ, ನಮ್ಮ ಮನೆ ಜನರನ್ನು ಕಳಿಸ್ತೀವಿ. ಹಿಂಗೆ ಪ್ರತಿಯೊಬ್ಬರು ಹಳ್ಳಿಯವರು ಅವರ ಬರಲಿ ಇವರ ಬರಲಿ. ಈಗ ಬೆಂಡಿಗಿರಿಯಾಗ ಹೇಳ್ದವ ಭಾಳ ಸಾಕಷ್ಟು ಪಟ್ಟಿ ಎತ್ತೀವಿ, ಆದರೂ ಕೂಡ 10-10 ಸಾವಿರ ಕೊಡುವಂಥವ್ರು ಅದಾರ, ಹೊರಗೂ ಅದಾರ ಅಂಥೇಳಿ ಹಿಂಗೆ ಹುಡುಕ್ರಿ. ಆಮ್ಯಾಗ ಅವನಿಂದ ಇನ್ನೂ ಮುಂದೆ ಸಾಧ್ಯ ಐತಿ, ಮ್ಯಾಗಿನಿಂದ ಅವನಿಂದ. ಇದರ ವೆಚ್ಚವನ್ನು ಪೂರ್ತಿ ಭರಿಸುವಂತಹ ದಿವ್ಯಶಕ್ತಿ ಯಾರಿಗಾದರೂ ಐತಿ ಅಂದ್ರೆ ನಮ್ಮ ಬಸವರಾಜ ಬೊಮ್ಮಾಯಿಗೆ ಐತಿ. ಬಸವರಾಜ ಬೊಮ್ಮಾಯಿ ಹತ್ರ ಹೋಗಿ ಕೇಳಿದರೆ ಕೊಡಬಲ್ಲ, ಕೊಡೋ ಹಂಗೆ ನಾವು ಪ್ರೇರಣೆ ಮಾಡೋಂಥ ವಿಚಾರ ಮಾಡ್ತೀವಿ. ಗಂಗಾನ ನೀ ತಗೊಳ್ಳಿ, ಗಂಗಣ್ಣನ ಹತ್ರ ನೀವೆಲ್ಲರೂ ಹೋಗ್ರಿ. ಹೋಗಿ ಪಟ್ಟಾಧಿಕಾರ ಹೆಂಗಾಗಬೇಕು ಅಂದ್ರೆ ಮೌನ ಯೋಗಿ, ಮೌನ ಬಂಗಾರ ಮಾತು ಇತ್ತಾಳೆ. ಜಗ್ಗ ಮಂದಿ ಜಗ್ಗ ಮಠದ ಸ್ವಾಮಿಗಳು ಜಗ್ಗ ಮಾತಾಡೋದನ್ನು ಕೇಳಿಬಿಟ್ಟ ನಾನು. ಕೇಳಿ ಏರ್ಯಾರವರು ಸಮುದ್ರ ಇಳ್ದಾರ. ಈ ಮಾತಾಡಿದಂಥ ಯೋಗಿಗಳೇನದಾರಲ್ಲ, ಇವರು ಏರಂಗೂ ಇಲ್ಲ ಇಳಿಯಂಗಿಲ್ಲ, ನಿರಂತರವಾಗಿ ಒಂದು ಅಳತಿ ಇರ್ತಾರ ಅನ್ನುವಂಥದ್ದು ನನ್ನ ಕರ್ತೃ ಹೇಳಿದಂಥ ಮಾತು. ನಾ ಯಾರ ಮಾತನ್ನು ಕೇಳಿ ಯಾರ್ದಾರ ಪಟ್ಟಾಧಿಕಾರ ಮಾಡ್ತೀನಿ, ಹಿರೇತನ ಮಾಡ್ತೀನಿ ಅಂತ ಹೋಗೋ ವ್ಯಕ್ತಿ ನಾ ಅಲ್ಲ. ಪಟ್ಟಾಧಿಕಾರ ಮಾಡ್ತೀನಿ ಅಂದ್ರೆ ಮೆರೆಯುವಂಥ ವ್ಯಕ್ತಿ. ದುಂದು ವೆಚ್ಚ, ದುರಾಚಾರ. ನಾವೆಲ್ಲ ಪಟ್ಟಾಧಿಕಾರವನ್ನು ನೋಡಿದ್ದೇವೆ. ಒಬ್ಬೊಬ್ಬ ಸ್ವಾಮಿ ಪಟ್ಟಾಧಿಕಾರ ಮಾಡಬೇಕು ಅಂತಂದ್ರೆ ಸುಲಿಗಿ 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 ಸುಲಿಗಿ, ಸಾಕಷ್ಟು ಸುಲಿಗೆಗಳನ್ನು ಮಾಡಿದಂಥವ್ರು ಸ್ವಾಮಿಗಳು ನೋಡೇವಿ. ಪ್ರವಚನ ಮಾಡಾಕ ಅವ 3 ಲಕ್ಷ ರೂಪಾಯಿ, ಅವ ಹಳ್ಳಿ ಹಳ್ಳಿ ಮುಟ್ಟಾಕ ಅವಂಗ ಲಕ್ಷ ರೂಪಾಯಿ. ಇವೆಲ್ಲ ಏನಾಗ್ಯಾವ ಅಂದ್ರೆ ತತ್ವವನ್ನು ಮಾರಿ ತಾಯಿಯನ್ನು ಮಾರ್ಕೊಳ್ಳುವಂಥ ಸ್ಟೇಜ್ಗೆ ಬಂದಿಳದಾವು. ಇದು ತತ್ವವನ್ನು ಮಾರುವಂಥ ಪಟ್ಟಾಧಿಕಾರ ಆಗಬಾರ್ದು. ಈ ತತ್ವ ನಿಷ್ಠುರವಾಗಿ ಪ್ರತಿಷ್ಠಿತಗೊಳ್ಳುವಂಥ ಪಟ್ಟಾಧಿಕಾರ ಆಗಬೇಕು. ಇನ್ನೊಂದು ಹೇಳ್ತೀನಿ, ವಯಸ್ಸಿನ ಬಗ್ಗೆ ಎಲ್ಲಿಯೂ ಇಡಬಾರ್ರಿ, ಯಾವ ಗುರುಗಳಲ್ಲೂ ಇಡಬಾರ್ರಿ. ಪಟ್ಟಾಧಿಕಾರ ಆಗೋ ಗುರುಗಳಲ್ಲಿ ಇಡಬಾರ್ರಿ, ಪಟ್ಟಾಧಿಕಾರ ಮಾಡೋರಲ್ಲಿ ಇಡಬಾರ್ರಿ. ಒಟ್ಟ ಯಾವುದೇ ಗುರು ಕಂಡ ಅವಾಗ ಅವ ಗುರು ಅನ್ನೋದನ್ನು ಒಂದ ಕಲ್ತಿದ್ದ ಕರೆ ಆದ್ರೆ ಏನಾಕೈತಿ ಅಂದ್ರೆ ಧರ್ಮ ಉಳಿತೈತಿ. ಆ ಧರ್ಮ ಉಳಿತು ಅಂದ್ರೆ ನಾವು ನೀವೆಲ್ಲರೂ ಉಳಿತೀವಿ. ನಮ್ಮಲ್ಲಿ ಏನಾಗತೈತಿ? ವ್ಯತ್ಯಾಸ ವ್ಯತ್ಯಾಸ ವ್ಯತ್ಯಾಸ.
ಎಂಥ ವ್ಯತ್ಯಾಸ? ಆ ಗುರುಗಳ ಬೇರೆ, ಈ ಗುರುಗಳ ಬೇರೆ, ಅವರೇ ಬೇರೆ, ಇವರೇ ಬೇರೆ. ಇದು ಅಂದು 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 ನಮ್ಮ ಸಮಾಜ ಎಷ್ಟು ಹಾಳಾಗೈತಿ ಅಂತ ಹೇಳ್ತೀನಿ. ಈಗ ನೀವು ಎಲ್ಲರೂ ಕೇಳ್ರಿ, ವಿರಕ್ತ ಮಠದವ್ರು ಯಾರು ಅಡಪಲ್ಲಕ್ಕಿ ಉತ್ಸವ ಪಂಚಪೀಠದವ್ರು ಮಾಡ್ಯಾರ ಅಂತ ಎಲ್ಲರ ಕೇಳಿರ್ರಿ? ಎಲ್ಲರ ವಿರಕ್ತ ಮಠದವ್ರು ಎಲ್ಲಾರ ಪಂಚಪೀಠದವ್ರು ಅಡಪಲ್ಲಕ್ಕಿ ಉತ್ಸವ ಮಾಡ್ಯಾರ ಅಂತ ಕೇಳಿರ್ರಿ ಎಲ್ಲಾರ? ಆದರೆ ಈ ಶಿಗ್ಗಾವಿ ವಿರಕ್ತ ಮಠ ಮಾಡೈತಿ ಅನ್ನೋದು ನೆನಪು ಮಾಡಬೇಕು. ಯಾಕೆ ಮಾಡೈತಿ? ಎಲ್ಲ ಗುರುಗಳಲ್ಲಿಯೂ ಸಮತಾಭಾವವನ್ನು ಕಂಡ. ನಾ ಪಂಚಾಚಾರ್ಯ ಜಗದ್ಗುರು ಬಂದರು ಅದನ್ನ ಕೇಳ್ತೀನಿ, ಪಂಚಪೀಠದವ್ರು ಬಂದರು ಅದನ್ನ ಕೇಳ್ತೀನಿ, ಮಾಧವ ಜಗದ್ಗುರು ಬಂದರು ಅದನ್ನ ಕೇಳ್ತೀನಿ. ಗುರು ಅನ್ನೋದು ಒಂದೇ. ನೀವು ಮಾಡ್ಕೋಬೇಡ್ರಿ ವ್ಯತ್ಯಾಸ. ವ್ಯತ್ಯಾಸ ಮಾಡ್ಕೊಂಡ್ರೆ ಹಾಳಾಗಿರಿ. ನಾ ವ್ಯತ್ಯಾಸ ಮಾಡ್ಕೊಂಡೆ ಅಂದ್ರೆ ಗುರು ನಾ ಹಾಳಾಗ್ತೀನಿ. ನನ್ನ ಗುರುತ್ವ ಹೋತಲ್ಲಿಗೆ. ಬರೇ ಶಬ್ದದಾಗಿರುತ್ತೆ, ನ ಗುರುರೋದಿತಂ ಬೇಡ, ಅವೆಲ್ಲ ಬಿಟ್ಟು ಬಿಡ್ರಿ. ಪ್ರಾಂಜಲ ಮನಸ್ಸಿನಿಂದ ನಾವೆಲ್ಲರೂ ಲಿಂಗಧಾರಿಗಳು, ನಾವೆಲ್ಲರೂ ಲಿಂಗಧಾರಿಗಳು, ನಾವೆಲ್ಲ ಒಂದು. ನಾವೆಲ್ಲ ಒಂದು ಅಂದಾಗ ಈ ಸಮಾಜ ಮುಂದು. ಇವತ್ತೇನೈತಿ, ಚನ್ವೀರ ಮಹಾಸ್ವಾಮಿಗಳು ಏನು ಚನ್ವೀರ ದೇವರು ಅಂತೀವಲ್ಲ, ಬುದ್ಧರು. ಈಗ ಗಂಗಾಧರ ಜಗದ್ಗುರುಗಳು ಏನಂತೀವಿ? ನಡುನಾಡಿನ ದೇವರು ಅಂತೀರಿ ಇಲ್ಲ ಎಲ್ಲರೂ? ಅವ್ರೇನು ಭಾಳ ಕಲ್ತವ್ರಿದ್ರು? ಏನೂ ಕಲ್ತಿಲ್ಲ. ಅವ್ರು ಭಾಷಣ ಮಾಡ್ಬೇಕಾದ್ರೆ ಕೇಳಬೇಕಾಗಿತ್ತು, ಹೆಂಗೆ ಒಂದು ಚೀರ್ ಧ್ವನಿಯಿಂದ ಹೇಳ್ತಿದ್ರು. ಅವರೊಂದು ಭಾಷಣ ಮಾಡಕ್ಕೆ ಕುಂತರು ಅಂತಂದ್ರೆ ಎಲ್ಲೆಲ್ಲಿಂದ ಮಂದಿ ಬರ್ತಿತ್ತು. ಎಂತ ಅವ್ರ ಭಾಷಣಕ್ಕೆ ಬರ್ತಿದ್ದಿಲ್ಲ, ಅವ್ರ ಕೈಯಾನ ಲಿಂಗದ ಸಾಧನೆಗಾಗಿ ಬಂದವರು ಎಲ್ಲರೂ. ಈಗಿನವ್ರು ಜಗ್ಗ ಮಾತಾಡೋದು ಕಲ್ತೀರಿ, ಲಿಂಗ ಸಾಧನೆ ಕೈ ಬಿಟ್ಟಿರಿ. ಲಿಂಗ ಸಾಧನೆ ಕೈ ಬಿಟ್ಟಂಥ ಜಂಗಮರಿಗೆ ಬಸವಣ್ಣ ಒಂದು ಮಾತು ಹೇಳ್ದ, ನಡೆಯೊಂದು ಪರಿ ನುಡಿಯೊಂದು ಪರಿ ಹಿಡಿದಿರ್ಪ ಲಿಂಗ ಘಟಸರ್ಪ ಕಾಣ. ಭಾಳ ಕಾಡಾಕತ್ತೇವು ಮಠಗಳಿಗೆ. ಯಾಕತ್ತೇವು ಅಂದ್ರೆ ಲಿಂಗಾಚಾರವನ್ನು ಬಿಟ್ಟುಬಿಟ್ಟೇವಿ, ಸದಾಚಾರವನ್ನು ಬಿಟ್ಟೇವಿ. ಆ ಸದಾಚಾರತೆ ಲಿಂಗಾಚಾರತೆಯನ್ನು ಯಾವ ಮಾಡ್ತಾನ? ಈಗ ಕೆಂಚಣ್ಣಪ್ಪ ನೋಡಿರೇ ನೀವೇ ಎಲ್ಲರೂ, ಅವ್ರ ಬಗ್ಗೆ ಎಷ್ಟು ಪವಾಡ ಹೇಳ್ತೀವಿ. ಸಂಗನಬಸವ ಸ್ವಾಮಿಗಳು ಅವ್ರ ಬಗ್ಗೆ ಎಷ್ಟು ಪವಾಡ ಹೇಳ್ತೀವಿ. ಏನ್ರಿ ಮುಂಜಾನೆ 8ಕ್ಕೆ ಜಳಕ ಮಾಡಿ ಕೂತ್ರಂದ್ರೆ ಸಂಗನಬಸವ ಸ್ವಾಮಿಗಳು ರಾತ್ರಿ 8 ಗಂಟೆ ಮಟ್ಟ ಒಂದು ಹನಿ ನೀರು ತೊಗೊಂಡು ಒಂದು ಸಮಾಜ ಸೇವೆಯನ್ನು ಮಾಡ್ತಿದ್ರು. ಸುತ್ತೋರ್ದು ತಾಲೂಕಿನವರು ಹುಬ್ಳಿ ಕಚ್ಕೊಂಡು ಮಂದಿ ಬಂದು ಅವ್ರ ಹತ್ರ ಏನು ಮಾಡ್ತಿತ್ತು, ಔಷಧಿಯನ್ನು ತೊಗೊಂಡು ಹೋಗ್ತಿತ್ತು. ನೀವೆಲ್ಲ ಕಂಡ್ಕೊಂಡಿರಿಲ್ಲ, ಎಲ್ಲರೂ ನೋಡಿರಿ. ಆ ವ್ಯಕ್ತಿ ಎಲ್ಲೂ ಒಂದು ಭಾಷಣ ಮಾಡಲಿಲ್ಲ. ನನಗೂ ಕೂಡ ಮೊದಲು ಪರಿಸ್ಥಿತಿ ಹಂಗೆ ಇತ್ತು. ಶಿವಾನಂದ ಗೋಪ್ರ ಈ ಸರಿ ನಮ್ಮ ಸ್ವಾಮಿಗಳು ಮಾತಾಡ್ತಾರೆ, ಬರ್ರಿ ಏನೋ ಮಂದಿ ಸೇರ್ಕೊಡ್ರಿ. ಬಂದ ತಕ್ಷಣ ಏನು ಅಂತದವ, ದೇವ್ರು ಒಳ್ಳೇದು ಮಾಡಿ ನಿಮ್ಗೆ ಅಂತ ಹೇಳಿ ಹೋಗೋ.
ದೇವರು ಒಳ್ಳೇದು ಮಾಡ್ಕೊಂತ ಬಂದು ಬಂದಂಗೆ ಈಗ ನಾನಾ ಬೇಕು ಅನ್ನೋ ಸ್ಥಿತಿಗೆ ನೀವೆಲ್ಲರೂ ಬಂದೀರಿ. ಅಷ್ಟು ಭಕ್ತಿ ಯಾಕೆ ಇಟ್ಟೀರಿ ಅಂತ ಕೇಳಿದ್ರೆ, ಅದು ನಾನು ಲಿಂಗದಲ್ಲಿ ಇಟ್ಟಿದ್ದಕ್ಕೆ, ನಾ ಗುರುವಿನಲ್ಲಿ ಇಟ್ಟಿದ್ದಕ್ಕೆ, ಆ ಶಕ್ತಿಯನ್ನು ಆ ಗುರು ಕೊಟ್ಟಾನ. ಆ ಗುರು ಕೊಟ್ಟ ಶಕ್ತಿಯನ್ನು ನೀವೆಲ್ಲರೂ ಯುಟಿಲೈಸೇಷನ್ ಮಾಡ್ಕೊಳಕತ್ತೀರಿ. ನನ್ನಷ್ಟು ಬೇಯೋ ಸ್ವಾಮಿಗಳು ಜಗತ್ತಿನಾಗ ಯಾರು ಅದಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಬೈಗಳು ಯಾಕೆ ಬರ್ತಾವು ಅಂತಂದ್ರೆ ನಿಷ್ಠಾವಂತಿಕೆಯಿಂದ ಬರ್ತಾವು, ನಿಷ್ಠೆಯಿಂದ ಬರ್ತಾವು. ನೀವೆಲ್ಲರ ಒಬ್ಬರು ಯಾರು ಹೊಗಳಿರಿ ಅಂದ್ರೆ ಆಗ ಹೇಳ್ತೀನಿ, ನೀವೊಬ್ಬರು ಹೊಗಳಿ ಹೊಟ್ಟೆ ಕಿಚ್ಚಿಸೋರು ಆಗಬಾರ್ದು. ಲಿಂಗಪ್ಪನ ಹೊಗಳಬೇಕು, ನಮ್ಮ ಸಂಘಲಿಂಗ, ಆ ಲಿಂಗವನ್ನು ಹೊಗಳಿದಾಗ ನಾವೇನಾಕ್ಕೇವಿ? ಅವನ ಆ ಲಿಂಗತ್ವವನ್ನಾಕೇವಿ. ಅದು ದೇವರು ಕೊಟ್ಟ ಬುದ್ಧಿ ಚನ್ನವೀರ ದೇವರಿಗೆ ಬಂದೈತಿ, ಆ ದೇವರು ಕೊಟ್ಟ ಗುರು ಕೊಟ್ಟ ಬುದ್ಧಿ ಬಂದೈತಿ. ಅಂದಮೇಲೆ ಇದೊಂದು ದೊಡ್ಡ ವ್ಯಕ್ತಿ ಆಕಾರ. ದೊಡ್ಡ ವ್ಯಕ್ತಿ ಆಗ್ಬೇಕಂದ್ರೆ ಅದಕ್ಕೊಂದು ಶಕ್ತಿ ತುಂಬಬೇಕು. ಮದುವೆ ಅಂತಂದ್ರೆ ಈಗ ಗಂಗಣ್ಣ ಸಾತನವ್ರು ಮದುವೆ ಮಾಡ್ತಾರೆ. ಅವ್ರು ಮಾಡೋದಂದ್ರೆ ಏನಂತಂದ್ರೆ ಸಿಕ್ಕಾಪಟ್ಟೆ ದುಡ್ದಾರ, ಗಳಿಸ್ಯಾರ, ಸಿಕ್ಕಂಗ ಮಾಡ್ತಾರ. ಯಾರೋ ಒಬ್ಬರು ಬಡಜಂಗಮ ಹೋಗಿ ಅವ್ರಂಗೆ ಮಾಡಕ್ಕೆ ಹೋದ್ರೆ ನಡೀತೈತೇನ? ಇಲ್ಲ. ಪಟ್ಟಾಧಿಕಾರ ಅನ್ನೋದೇನದ ಅಂದ್ರೆ ಸಂಸ್ಕಾರ. ಈ ಸಂಸ್ಕಾರಬದ್ಧ ಜೀವನವನ್ನು ನಡೆಸಲಿಕ್ಕೆ ಏನು ಬೇಕಾಗೈತಿ, ಯಾವ ಕೊರೆಯನ್ನು ಮಾಡದಂಗೆ ನೀವೆಲ್ಲರೂ ಏನು ಮಾಡ್ಬೇಕಾಗೈತಿ ಅಂದ್ರೆ ನಿಮ್ಮ ನಿಮ್ಮೂರಿನಲ್ಲಿ ಸ್ವಯಂ ಪ್ರೇರಣೆಯಿಂದ ಒಂದು ಬುಕ್ ಇಸ್ಕೋರಿ, ಹೋಗ್ರಿ, ನಿಮಗೆ ಏನು ಶಕ್ತಿ ಐತೋ ಅದನ್ನು ತೊಗೊಂಬಂದು ಆ ಮಠಕ್ಕೆ ಕೊಡ್ರಿ. ಆ ಮಠಕ್ಕೆ ಕೊಟ್ರಿ ಅಂತಂದ್ರೆ ಆ ಪುಣ್ಯ ನಿಮಗೆ ನಿಲ್ಲುತ್ತೈತಿ. ಇನ್ನೂ ಗಂಗಾನಾಥ್ ಅದಾರ, ಇನ್ನೂ ಸಾಕಷ್ಟು ಅದಾರ, ಇನ್ನೂ ಸಾಕಷ್ಟು ಮಂದಿ ಇದೀರಿ. ತಾಕತ್ತಿದ್ದವ್ರು ನೀವೇ ಸ್ವಯಂ ಪ್ರೇರಣೆಯಿಂದ ಬಂದು ಏನು ಮಾಡ್ಬೇಕಾಗೈತಿ ಅಂದ್ರೆ, ಏನು ಮುಗ್ಧತೆಯಿಂದ ಇರುವಂಥ ಒಬ್ಬ ಸ್ವಾಮಿಯನ್ನು ಸ್ವಾಮಿತ್ವದೆಡೆಗೆ ಒಯ್ಯುವಂಥ ಅಧಿಕಾರ ನೀವು ಮಾಡಿದ್ರೆ ಏನಾಗತ್ತೆ? ಶಿವಾಚಾರ ಪರಂಪರೆಯನ್ನಾಗಲಿ, ಶಿವೈಕ್ಯತ ಸಿದ್ಧಾಂತವನ್ನಾಗಲಿ ನಾವು ಉಳಿಸ್ಕೊಂಡಂಗಾಕತಿ. ಆ ಗುರುತ್ವವನ್ನು ಉಳಿಸ್ಕೊಳ್ಳುವಂಥ ಶಕ್ತಿ ನಿಮ್ಮೆಲ್ಲರಿಗೂ ಬಸವಾದಿ ಪ್ರಮುಖ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಬಸವಾದಿ ಪ್ರಮುಖರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನನ್ನ ಮಾತುಗಳಿಗೆ ಮಂಗಲ ಮಾಡ್ತೀನಿ.